ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಗೊತ್ತೇ ಇದೆ, ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ಕೊಂಡು ಬರ್ತಾ ಇರೋದು. ಮೊನ್ನೆ ರೀಸೆಂಟಾಗಿ ಎಂಟು ಒಂಬತ್ತನೇ ಕಂತಿನ ಹಣನೂ ಸಹ ಇಲ್ಲಿ ಹಾಕೊಂಡು ಬಂದಿದ್ದಾರೆ. ಫ್ರೆಂಡ್, ಈಗ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಜನಗಳು ಒಂದು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಏನು ಸುದ್ದಿ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಚುನಾವಣೆಯ ನಂತರ ಎರಡು ಸಾವಿರ ರೂಪಾಯಿ ಹಣ ಆ, ನಿಲ್ಲಿಸ್ತಾರೆ ಅಂತ ಇಲ್ಲಿ ಹರಿದಾಡ್ತಾ ಇದೆ ಜನಗಳ ಬಾಯಲ್ಲಿ. ಸಾಕಷ್ಟು ಹಳ್ಳಿಗಳಲ್ಲಿ ಹೋದರು ಪ್ರತಿಯೊಂದು ಆ, ಇದು ಹರಿದಾಡ್ತಿದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡೋಣ ಅಂತ ಇದು ವಿಷಯ ನಾನು ತಗೊಂಡಿದ್ದೀನಿ. ಹೊಸ್ದಾಗಿ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ಬನ್ನಿ, ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಏನು ಗೃಹಲಕ್ಷ್ಮಿ ಯೋಜನೆ ಸರ್ಕಾರದವರು ಎರಡೆರಡು ಸಾವಿರ ರೂಪಾಯಿ ಹಾಕೊಂಡು ಬರ್ತಿರೋದು ಅಮೌಂಟು. ಸುಮಾರು ಜನಕ್ಕೆ ಹಣಗಳು ಬಂದು ಜಮೆ ಆಯ್ತಾ ಇದೆ, ಅವ್ರಿಗೂ ಸಹಾಯಕ್ಕೆ ಆಯ್ತಿದೆ. ಮೊನ್ನೆ ರೀಸೆಂಟಾಗಿ second year P U C ವಿದ್ಯಾರ್ಥಿ ಗೃಹಲಕ್ಷ್ಮಿ ಹಣದಿಂದಲೇ ನಮ್ಮ ಮಕ್ಕಳು ಓದ್ಸೋಕ್ಕಾಯಿತು ಅಂತ ರೀಸೆಂಟಾಗಿ ಬಂತು. ಅದೇ ಥರ ವಯಸ್ಸಾದವ್ರಿಗೆ ಆದಷ್ಟು ಇದು ಹೆಲ್ಪ್ ಆಯ್ತಾ ಇದೆ. ವಯಸ್ಸಾದಂಥ ಅಜ್ಜ ಅಜ್ಜಿದಿರಿಗೆ, ಕೈಲಾದವ್ರಿಗೆ ಅವರ ಜೀವನ ಮಾಡೋಕ್ಕೆ ಒಂದು ಉಪಯೋಗ ಆಗ್ತಾ ಇದೆ ಅಂತಲೇ ತಿಳಿಸ್ಬೋದು. ಪ್ರತಿಯೊಬ್ಬರಿಗೂ ಮಹಿಳೆಯರಿಗೆ ಒಟ್ಟಿನಲ್ಲಿ ಇದು ಎರಡು ಸಾವಿರ ರೂಪಾಯಿ ಅನ್ನೋದು ಆ, ಸರ್ಕಾರದವರು ಯಶಸ್ವಿಯಾಗಿದೆ ಅಂತಲೇ ತಿಳಿಸ್ಬೋದು. ಯಾಕೆಂದರೆ ಪ್ರತಿಯೊಂದು ಕೆಲಸಕ್ಕೆ ಎರಡು ಸಾವಿರ ರೂಪಾಯಿ ಹಣ ಸರ್ಕಾರದವ್ರು ಹಾಕ್ತಿರೋದು ಉಪಯೋಗ ಆಗ್ತಾ ಇದೆ ಮಹಿಳೆಯರಿಗೆ ಅಂತಲೇ ನಾನು ತಿಳಿಸ್ತೀನಿ. ಯಾವುದೋ ಒಂದು ರೂಪಾಯಿ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಆ, ಜೀವನ ಮಾಡೋಕ್ಕಾಗಿರ್ಬೋದು, ಈ ಬರಗಾಲದಲ್ಲಿ ಆಗಿರ್ಬೋದು, ಅದಕ್ಕೆ ತುಂಬ ಅನುಕೂಲ ಆದಂಥ ಸ್ಕೀಮ್ ಅಂತಲೇ ಇದು ನಾನು ತಿಳಿಸ್ತೀನಿ. ಅದೇ ಇದೇ ವಿಷಯನ ಈಗ ಆ, ಚುನಾವಣೆ ನಂತರ ಎರಡು ಸಾವಿರ ರೂಪಾಯಿ ಹಣ ನಿಲ್ಲಿಸ್ತಾರೆ ಅಂತ ಈಗ ಜನಗಳ ಬಾಯಲ್ಲಿ ಓಡಾಡ್ತಾ ಇದೆ. ಸುಮಾರು ಸುಮಾರು ಜನದಿಂದ ಇದು ಟಾಪಿಕ್ ನಾನು ತಗೊಬೇಕು ಅಂತಿದೆ, ಬಟ್ ನಾನು ತಗೊಂಡಿರಲಿಲ್ಲ, ಈಗ ಈಗ ತಗೊತಾ ಇದ್ದೀನಿ. ಸುಮಾರು ಜನಗಳ ಬಾಯಲ್ಲಿ ಮಹಿಳೆಯರೇ ಆಗಿರ್ಬೋದು, ಗಂಡಸರೇ ಆಗಿರ್ಬೋದು, ಚುನಾವಣೆ ನಂತರ ಎರಡು ಸಾವಿರ ರೂಪಾಯಿ ನಿಲ್ಲಿಸ್ತಾರೆ, ಆ, ಮಹಿಳೆಯರಿಗೆ ಹಾಕೋದು ಯೋಜನೆಗಳೆಲ್ಲ ಸ್ಟಾಪ್ ಆಯ್ತವೆ ಅಂತ ವಿಷಯ ಬರ್ತಾ ಇದೆ. ಫ್ರೆಂಡ್, ಇಲ್ಲಿ ಅವರು ಹೇಳಿರೋ ಪ್ರಕಾರ ಡಿ ಕೆ ಶಿವಕುಮಾರ್ ಸಹ ಮೊನ್ನೆ ರೀಸೆಂಟಾಗಿ ಅವರು ತಿಳಿಸಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ತಿಳಿಸಿದ್ದಾರೆ. ಇದಕ್ಕೂ ಅದಕ್ಕೂ ಯಾವುದೇ ಥರ ಚುನಾವಣೆ ಸಂಬಂಧ ಇಲ್ಲ. ನಾವು ಇರೋಗನ, ನಮ್ಮ ಸರ್ಕಾರ ಇರೋಗನ, ನಮ್ಮ ಕರ್ನಾಟಕ ಸರ್ಕಾರ ಇರೋಗನ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯೋಜನೆಗಳಂತೂ ನಾವು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಆ, ಸಿದ್ದರಾಮಯ್ಯವರವರು ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಅವರು ಪ್ರತಿಯೊಬ್ಬರು ಹೇಳಿರೋ ಮಾತು ಇಷ್ಟೇ, ನಾವು ಯಾವುದೇ ಕಾರಣಕ್ಕೂ ರೀಸೆಂಟಾಗಿ ನಾವು ಇದು ಮಾಡ್ತೀವಿ ಅಂತ ತಿಳಿಸಿ ರೀಸೆಂಟಾಗಿ ಅವರು ತಿಳಿಸಿದ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ನಿಲ್ಲಿಸಲ್ಲ ಮಹಿಳೆಯರಿಗೆ. ಇದು ಉಚ್- ಖಂಡಿತವಾಗಿ ಇದು ನಮ್ಮ ಸರ್ಕಾರ ಎಷ್ಟು ವರ್ಷ ಇರುತ್ತೋ, ಹತ್ತು ವರ್ಷ ಇರುತ್ತೋ, ಅದ್ರ ಅಷ್ಟು ವರ್ಷವೂ ಸಹ ನಮ್ಮ ಆ, ಹಣ ಆ, ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಅಂತಲೇ ತಿಳಿಸಿದ್ದಾರೆ. ಯಾವುದೇ ಒಂದು ಯೋಜನೆ, ಬಸ್ ಯೋಜನೆ ಆಗಿರ್ಬೋದು, ಮತ್ತು ನಿರುದ್ಯೋಗ ಯೋಜನೆ ಆಗಿರ್ಬೋದು, ಕರೆಂಟ್ ಉಚಿತ ಕರೆಂಟ್ ಫ್ರೀ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯೂ ಸಹ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಗ್ಯಾರಂಟಿಗಳು ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣ ಹಾಕ್ತಿರೋದು ಸಹ ನಿಮಗೆ ತಿಂಗಳ ತಿಂಗಳ ಬರ್ತಾಯಿದೆ, ಅದನ್ನು ಸಹ ನಿಲ್ಲಿಸಲ್ಲ ಅಂತ ತಿಳಿಸಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಹಣದ ಬಗ್ಗೆ ಗೊಂದಲ ಬೇಡ. ಸರ್ಕಾರದವರು ಚುನಾವಣೆ ನಂತರವೂ ಹಣ ಹಾಕ್ತಾರೆ ಅಂತಲೇ ನಾನು ತಿಳ್ಸೋಕ್ಕೆ ಬಯಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ. ನಾವು ಇದೇ ಥರ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ, ಯಾವುದೇ ಸರ್ಕಾರದ ಯೋಜನೆ ಅಪ್ಡೇಟ್ ಬಂದರೂ ನಾನು ತಿಳಿಸ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಮಸ್ಕಾರ.